ಎಲ್ಲರಿಗೂ ನಮಸ್ಕಾರ ಇವತ್ತು ಡಿಸೆಂಬರ್ ಇಪ್ಪತ್ತ್ಮೂರು ರೈತರ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ ಆದರೆ ಒಂದಾಗಿ ಎಲ್ಲರಿಗೂ ಶುಭಾಶಯಗಳು ಆದರೆ ರೈತರ ದಿನಾಚರಣೆ ಅಂತ ಒಂದು ದಿವಸ ಆಚರಣೆ ಮಾಡೋದಲ್ಲ ರೈತರೇ ದೇಶದ ಬೆನ್ನೆಲು ಅವರು ಏನಾದರೂ ಬೆಳೆದ್ರೇ ನಾಳೆ ಏನಾದರೂ ಜನಗಳಿಗೆ ಊಟ ಇರ್ಬೋದು ಏನಾದ್ರೆ ಗೌರ್ಮೆಂಟ್ ಎಷ್ಟೇ ಥರ ಸಬ್ಸಿಡಿಗಳೆಲ್ಲ ಕೊಟ್ಟರೆ ಐ ತಿಂಕ್ ಇವತ್ತಿನ ರಾಜಕೀಯ ಬೆಳವಣಿಗೆಗಳಿಂದ ಅವೆಲ್ಲ ತಲುಪ್ತಾ ಇಲ್ಲ ರೈತರಿಗೆ ಇವತ್ತು ರೈತರ ಮೇಲೆ ಆಗ್ತಾ ಇರೋ ಧೋರಣೆ ಎಷ್ಟು ಮೆಟ್ಟಿಗಿದೆ ಅಂದರೆ ಅವರು ಜಮೀನುಗಳು ಕೂಡ ಕಿತ್ಕೊಳ್ತಾ ಇದ್ದಾರೆ ಎಸ್ಪೆಷಲಿ ನಮ್ಮ ಶಿಡ್ಗಢ ಶಿಡ್ಲಿಘಟ್ಟ ಪ್ರಾಂತ್ಯದಲ್ಲಿ ಏನಾಗಿದೆ ಒಂದು ನಮ್ಮ ರೈತರ ಜಮೀನ್ ಮೇಲೆ ಅರಣ್ಯ ಇಲಾಖೆ ಇಲಾಖೆ ಹೊರತು ಕಂಡಿದೆ ಇನ್ನೂ ಪಿ ನಂಬರ್ಗಳನ್ನ ಲಿಫ್ಟ್ ಮಾಡಿಲ್ಲ ಪ್ರಮುಖವಾಗಿ ಇನ್ನೂ ಅವ್ರಿಗೆ ಯಾರಿಗೂ ಅಕ್ಕಪತ್ರಗಳನ್ನೇ ಕೊಟ್ಟಿಲ್ಲ ಸೊ ರೈತರ ದಿನಾಚರಣೆ ಅಂತ ಒಂದು ದಿವಸ ಆಚರಣೆ ಮಾಡಿ ಯಾವುದೇ ಶುಭಾಶಯಗಳು ಹೇಳಿದ್ರು ಬರೋದಿಲ್ಲ ಅವರು ಎರಡು ಪ್ರತಿದಿನ ಅವ್ರು ಅನುಭವಿಸ್ತಿರೋ ಕಷ್ಟದಲ್ಲಿ ನಾವು ಕೂಡ ಪಾಲಾಗಬೇಕಾಗುತ್ತೆ ಅದನ್ನು ಹಿಂಗಾರು ಮಾಡಿ ಮೇಲೆ ಎತ್ತಬೇಕು ನಾನು ಹೇಳೋದಿಷ್ಟೇ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನಕ್ಕೆ ಒಳ್ಳೆಯದಾಗಲಿ ದಯವಿಟ್ಟು ಎಲ್ಲ ಜಾಗೃತರಾಗಲಿ ಯಾವುದೋ ಒಂದು ದಣಿಗೋ ಯಾವುದೋ ಒಂದು ರಾಜಕೀಯ ಬೆಳವಣಿಗೆಗಳಿಗೆ ನಿಮ್ಮ ಓನ್ಲಿ ಸೀಮಿತ ಆಗ್ತಾ ಇದೆ ರೈತರು ಅವರು ಎಚ್ಚೆತ್ಕೊಬೇಕು ಅವರು ಬೇಕಾಗಿರೋದನ್ನು ಅವ್ರು ಪಡ್ಕೊಬೇಕು ಆವತ್ತೇ ಆ ರೈತರಿಗೆ ಒಂದು ಇದು ಬರೋದು ದಿನಾಚರಣೆ ಅಂತ ಒಂದು ದಿವಸ ಆಚರಣೆ ಮಾಡೇ ಆಗಲ್ಲ ಐ ಥಿಂಕ್ ಅವ್ರಿಗೆ ಅವ್ರದ್ದಾದ ಹಕ್ಕುಗಳನ್ನ ಅವ್ರಿಗೆ ತಲುಪಿಸ್ಬೇಕು ಅಂತ ಹೇಳ್ತಾ ರೈತರಿಗೆಲ್ಲ ಒಳ್ಳೇದಾಗಲಿ ನಿಮ್ಮ ಜೊತೆ ನಾನು ಯಾವತ್ತೂ ಇರ್ತೀನಿ ನಾನು ನಿಮಗೋಸ್ಕರ ಫೈಟ್ ಮಾಡ್ತಾ ಇರೋದು ನಾನು ಏನೇ ಮಾಡ್ತಾ ಇರೋದು ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನಕ್ಕೆ ಹಿಂಗಾರು ಮಾಡಿ ಆ ಬಡತನ ಭೀತಿಯಿಂದ ಹೊರಗಡೆ ತರಬೇಕು ಅಂತ ಸೊ ನನ್ನ ಇದು ಏನೋ ಒಂದು ಸಮಾವೇಶ ಮಾಡಬೇಕು ಅನ್ನೋದು ಅಲ್ಲವೇ ಅಲ್ಲ ರೈತರ ಮಕ್ಕಳು ಚೆನ್ನಾಗಾಗಬೇಕು ರೈತರ ಮಕ್ಕಳು ಚೆನ್ನಾಗಿ ಓದಬೇಕು ರೈತರ ಮಕ್ಕಳು ತಿರ್ಗಾ ವಾಪಸ್ ಊರಿಗೆ ಬರಬೇಕು ಅವರ ರೈತರ ಕಷ್ಟನ ನಿರ್ವಹಿಸ್ತಾ ಹೋಗ್ಬೇಕು ಅಂತ ಹೇಳ್ತಾ ದಯವಿಟ್ಟು ಎಲ್ಲ ಎಚ್ಚೆತ್ಕೊಳ್ಳಿ ಗೌರ್ಮೆಂಟಿಂದ ಸಿಗೋ ಎಲ್ಲ ಇದನ್ನು ಸವಲತ್ತುಗಳನ್ನ ತಗೊಳ್ಳಿ ಯಾವುದೇ ಥರ ಎಲ್ಲೂ ಕಮಿಷನ್ ಕೊಡೋದು ಬೇಕಾಗಿಲ್ಲ ಕಮಿಷನ್ಗಳು ರಾಜಕೀಯ ಆಗೋಗಿದೆ ಯಾರಿಗೂ ಯಾರಿಗೂ ಕಮಿಷನ್ ಕೊಡೋದು ಬೇಕಾಗಿಲ್ಲ ಏನೇನು ಕಷ್ಟ ಬಂದರೆ ನನ್ನ ಹತ್ರ ಕಾಡಿ ನನ್ನ ಹತ್ರ ಮೀಟ್ ಮಾಡಿ ನಾನು ಅದಕ್ಕೆ ಏನಾದ್ರು ಒಂದು ಪರಿಹಾರ ಕೊಡಿಸ್ತೀನಿ ಅಂತ ಹೇಳ್ತಾ ನಮ್ಮ ರೈತರು ಶಿಡ್ಲಿಘಟ್ಟ ಕ್ಷೇತ್ರದ ರೈತರು ಮತ್ತು ನಮ್ಮ ಪ್ರಚಂದ ಪ್ರಪಂಚದ ಇಡೀ ರೈತರಿಗೆ ನಮ್ಮ ಭಾರತದ ಇಡೀ ರೈತರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಜೈ ಶಿಡ್ಲಿಘಟ್ಟ ಆ್ಯಂಡ್ ಜೈ ಭೀಮ್ ಥ್ಯಾಂಕ್ ಯು